Samaalochane ಡಿಜಿಟಲ್ಗೆ ಸ್ವಾಗತ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ರಾಮನಗರದ ಮೋದಿ ಅಭಿಮಾನಿಗಳು ಹಾಗೂ ಎನ್ ಡಿ ಎ ಪ್ರಮುಖರು, ಕಾರ್ಯಕರ್ತರು ನಗರ ದೇವತೆ ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ದೇವಾಲಯದಲ್ಲಿ ನೂರೊಂದು ಇಡಿಗಾಯಿ ಅರ್ಪಿಸುವುದರ ಮೂಲಕ ವಿಶೇಷ ಪೂಜೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕೆಎಸ್ಐಸಿಎಸ್ ಮಾಜಿ ಅಧ್ಯಕ್ಷ ಎಂ ಗೆ ಗೌತಮ್ ಗೌಡ, ಇಂದಿನ ಕಾಲಘಟ್ಟದಲ್ಲಿ ನರೇಂದ್ರ ಮೋದಿಯವರು ಪ್ರಧಾನಿ ಆಗಿರುವುದು ನಮ್ಮೆಲ್ಲರ ಸೌಭಾಗ್ಯ ಎಂದು ಅವರು ತಿಳಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಪ್ರಮುಖರಾದ G V Padmanabh, B Nagesh, R V Suresh, S R Nagaraju, ನಗರಸಭಾ ಸದಸ್ಯ ಮಂಜುನಾಥ್, ಮುಖಂಡರಾದ ವೆಂಕಟೇಶ್ ಮಾವು, ರುದ್ರದೇವರು, ಜಗದೀಶ್ ಪಿಚ್ಚನಕೆರೆ, ಪಿ ಶಿವಾನಂದ ಸೇರಿದಂತೆ ಇನ್ನು ಮುಂತಾದವರು ಭಾಗವಹಿಸಿದ್ದರು.
ವಿಶ್ವ ಗುರುಗಳು, ಭಾರತ ಕಂಡಂತ ಶ್ರೇಷ್ಠ ಪ್ರಧಾನಮಂತ್ರಿಗಳು, ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂತ ಸನ್ಮಾನ್ಯ ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ರಾಮನಗರದಲ್ಲಿ ಅವರ ಎಲ್ಲ ಅಭಿಮಾನಿಗಳು ಸೇರಿ, ಇಲ್ಲಿ ಯಾವುದೇ ಪಕ್ಷ ಗಿಕ್ಷ ಅಂತ ನಾನು ಹೇಳಕ್ ಬಯಸ್ತಿಲ್ಲ. ಯಾಕೆ ಅಂದ್ರೆ ಇವತ್ತು ನರೇಂದ್ರ ಮೋದಿ ಅವರು ಒಬ್ರು ವಿಶ್ವ ಗುರುವಾಗಿ, ವಿಶ್ವ ನಾಯಕರಾಗಿ ಹೊರಹೊಮ್ಮಿದ್ದಾರೆ. ಸೊ ಹಾಗಾಗಿ ರಾಮನಗರದ ಎಲ್ಲ ಅವರ ಅಭಿಮಾನಿಗಳು ಸೇರಿ ನಾವು ಇವತ್ತು ಅವರ ಹುಟ್ಟುಹಬ್ಬದ ಆಚರಣೆಯನ್ನ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ತುಂಬಾ ಹೆಮ್ಮೆಯಿಂದ ಹೇಳಕ್ ಬಯಸ್ತೇನೆ, ಈ ಕಾಲಘಟ್ಟದಲ್ಲಿ ಬದುಕಿರ್ತಕ್ಕಂಥ ನಾವೇ ಪುಣ್ಯವಂತರು. ಸನ್ಮಾನ್ಯ ನರೇಂದ್ರ ಮೋದಿ ಅಂತವರ ಒಂದು ನಾಯಕತ್ವದಲ್ಲಿ ನಮ್ಮ ದೇಶ ಈ ಪ್ರಪಂಚದ ಭೂಪಟದಲ್ಲಿ ಯಾವ ಮಟ್ಟಕ್ಕೆ ಹೋಗಿದೆ ಅನ್ನೋದು ನಾವಿವತ್ತು ನಾವೇ ಅನುಭವಿಸಿ ನೋಡಿದ್ದೇವೆ. ಯಾರು ಹೇಳೋದ್ ಬೇಕಾಗಿಲ್ಲ ನಮ್ಗೆ. ಇವತ್ತಿನ ದಿನ ನಾನು ಯಾವುದೇ ಟೀಕೆಗೆ, ಯಾವುದೇ ರಾಜಕೀಯಕ್ಕೆ ಆಸ್ಪದ ಕೊಡದೆ ಇಂಥ ಮಹಾನ್ ನಾಯಕ ಇವರು ಮನುಷ್ಯರು ಅನ್ನೋದು ನನ್ನ ಕೆಲವು ಸಲ ನಮ್ಗೆ ಅನುಮಾನ ಆಯ್ತದೆ. ಯಾವ ಒಂದು ದೈವ ಶಕ್ತಿ ಇರ್ತಕ್ಕಂಥ ಮಹಾನ್ ನಾಯಕ ನಮ್ಮ ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬ ಪ್ರಯುಕ್ತ ಇವತ್ತು ನೂರ ಒಂದು ತೆಂಗಿನಕಾಯಿ, ಹಾ ಎರಡನೇ ಇಲ್ಲ, ನಮ್ಮ ಅಣ್ಣ ಹೇಳ್ತಿದ್ರು ಎರಡನೇ ವಿವೇಕಾನಂದರವರು ನಮ್ಮ ದೇಶಕ್ಕೆ, ಈ ಮಾನವ ಕುಲಕ್ಕೆ ಅಂತ. ಸೊ ಇವತ್ತು ಅವರ ಹುಟ್ಟುಹಬ್ಬದ ಪ್ರಯುಕ್ತ ನೂರ ಒಂದು ತೆಂಗಿನಕಾಯಿಯನ್ನ ಒಡೆದು ಸಿಹಿಯನ್ನ ಹಂಚಿ ನಾವೆಲ್ಲರೂ ಪೂಜೆ, ಚಾಮುಂಡೇಶ್ವರಿ ತಾಯಿಯವರಿಗೆ ಪೂಜೆ ಸಲ್ಲಿಸಿ ಅವರಿಗೆ ಇನ್ನು ಹೆಚ್ಚಿನ ಆಯಸ್ಸು ಆರೋಗ್ಯ ಕೊಡ್ಲಿ ಅಂತ ನಾವೆಲ್ಲರೂ ಕೇಳ್ಕೊಂಡು, ಯಾಕೆಂದ್ರೆ ಇಂಥ ಮಹಾನ್ ವ್ಯಕ್ತಿಯ ಸೇವೆ ಈ ದೇಶಕ್ಕೆ ಇನ್ನೂ ಬೇಕು. ಇವತ್ತು ಇಡೀ ಜಗತ್ತಲ್ಲಿ ಭಾರತ ಯಾವ ಮಟ್ಟಕ್ಕೆ ಹೋಗಿದೆ, ಇಡೀ ಜಗತ್ತಲ್ಲಿ ಇವತ್ತು ಏನೇ ಆದ್ರೂ ಕೂಡ ಎಲ್ರೂ ಭಾರತದ ಕಡೆಗೆ ಮುಖ ಮಾಡಿ ನೋಡ್ತಾರೆ ಅಂದ್ರೆ ಅದಕ್ಕೆ ಕಾರಣಕರ್ತರು ನರೇಂದ್ರ ಮೋದಿ ಅವರು. ಈ ಸಮಾಜದ ಪ್ರತಿಯೊಬ್ಬ ಪ್ರಜೆಗೂ ಕೂಡ ನ್ಯಾಯ ಸಿಗೋ ನಿಟ್ಟಿನಲ್ಲಿ, ಈ ಸಮಾಜದ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಸಮಾನತೆ ಸಿಗೋ ನಿಟ್ಟಿನಲ್ಲಿ ಅಭಿವೃದ್ಧಿ ಸಿಗೋ ನಿಟ್ಟಿನಲ್ಲಿ ನರೇಂದ್ರ ಮೋದಿ ಅವರು ನಿರಂತರವಾಗಿ ಹನ್ನೊಂದು ವರ್ಷಗಳ ಕಾಲ ಏನು ಸೇವೆ ಸಲ್ಲಿಸ್ಕೊ ಬಂದಿದ್ದಾರೆ ಈ ದೇಶಕ್ಕೆ. ಈ ಸೇವೆ ಹೀಗೆ ಮುಂದುವರೆದು ವಿಶ್ವ, ನಮ್ಮ ದೇಶ ಈ ಈ ವಿಶ್ವದ ಅತ್ಯಂತ ಬಲಿಷ್ಠ ರಾಷ್ಟ್ರ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಏನೋ ಅವರು ಕನಸು ಕಟ್ಟಿ ಕೆಲಸ ಮಾಡ್ತಿದ್ದಾರೆ. ಅದಕ್ಕಾಗಿ ಚಾಮುಂಡೇಶ್ವರಿ ತಾಯಿ ಅವರಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತ ನಾನೆಲ್ಲ ಹಿರೀಕರು ಏನ್ ಬಂದಿದ್ದಾರೆ ಇಲ್ಲಿ, ನಾಗರಾಜಣ್ಣ ಅವ್ರು ಇರ್ಬೋದು, ನಮ್ಮ ಪದಣ್ಣ ಅವ್ರು ಇರ್ಬೋದು, ಶಿವಾನಂದ್ ಅವ್ರು ಇರ್ಬೋದು, ರುದ್ರದೇವ್ ಅವ್ರು ಇರ್ಬೋದು, ಜಾಧವ್ ಅವ್ರು ಇರ್ಬೋದು, ನಮ್ಮ ವೆಂಕಟೇಶಣ್ಣ ಇರ್ಬೋದು, ನಮ್ಮ ಅಧ್ಯಕ್ಷಗಳಿರ್ಬೋದು, ಪ್ರತಿಯೊಬ್ರು ನಾವೆಲ್ಲ ಏನ್ ಸೇರಿದೀವಿ ಇಲ್ಲಿ, ಎಲ್ಲರೂ ಸೇರಿ, ಮಹಿಳೆಯರು ಸೇರಿ ಅದನ್ನ ಬನ್ನಿ.
ಬನ್ನಿ ಮಂಜಣ್ಣ, ಚೂರು ಬಂದ್ಬಿಡಿ ಹಂಗೆ. ಮಂಜಣ್ಣ ಇಲ್ಲಿ ಬಂದ್ಬಿಡಿ ಸರ್.
ಸೊ ಹಾಗಾಗಿ ಆ ಚಾಮುಂಡೇಶ್ವರಿ ತಾಯಿ ನಾವು ಭಕ್ತಿಯಿಂದ ಕೇಳ್ಕೊತೀವಿ, ಅವ್ರಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತ ನಾವು ಈ ಒಂದು ಸಂದರ್ಭದಲ್ಲಿ ಭಾವಿಸ್ತೀವಿ.
ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ವಂದನೆಗಳೊಂದಿಗೆ.